ಒಂದು ಸಿನಿಮಾ ರೂಪದಲ್ಲಿ ನೋಡ್ಕೊಂಡ್ರೆ ರಾಜ್ಯದ ಜನತೆ ಬಾಳಿ ಡೇಂಜರ್ ಅದೊಂದು ಭಾಳ ಕೆಟ್ಟ ಒಂದು ವಿಚಾರ ಅಲ್ಲಿ ವಿಚಾರ ಮಾಡ್ಬೇಕು ಈ ಒಂದು ಸಿಡಿ ಪ್ರಕರಣ ಅಂತ ಒಳಗೆ ಬರೀ ಬಿಜೆಪಿ ಅಲ್ಲ ನಾನು ಬರುವಂತದಲ್ಲಿ ಕಾಂಗ್ರೆಸ್ನ ಪ್ರಮುಖ ನಾಯಕರಿಗೂ ಬರ್ತೈತೆ ಆ ಪದೇ ಪದೇ ಹಿಂದೆ ಹೇಳ್ಕೊಂಡು ಬಂದಿ ಈ ಮಾತು ಇವತ್ತೇಳ್ದಲ್ಲಿ ಮಾತು ಅದಕ್ಕೆ ದಯವಿಟ್ಟು ಎಲ್ಲ ಪಕ್ಷಾತು ಒಂದು ಡಿ ಅಂತ ಹೇಳೋದಕ್ಕೆ ಒಂದು ದೊಡ್ಡ ಪ್ರಮಾಣ ಸಿ ಬಿ ಐ ಅಥವಾ ಜುಡಿಷಲ್ ಎನ್ಕ್ವೈರಿ ಆಗಿ ಈ ಸಿಡಿ ಪ್ರಕರಣ ಮುಗಿದ್ರೆ ಇನ್ನೂ ಬಹಳಷ್ಟು ಅದಾವೆ ಇನ್ನು ಬಹಳ ಸಿಡಿಗಳು ಕೆಟ್ಟ ಮಾಡ್ತವೆ ಯಾಕಂದ್ರೆ ಶೆಕ್ಸ್ ಸಿಡಿ ಅಂದ್ರೆ ಅದಕ್ಕೆ ಬಿಡುತ್ತೆ ಆಮೇಲೆ ಸಮಾಜ ಸಮಾಜ ನೆಕ್ಸ್ಟ್ ಮುಂದಿನ ದಿನದಲ್ಲಿ ಅದಕ್ಕೆ ದಯವಿಟ್ಟು ಇದೊಂದು ಯಾವ್ದು ಹೇಳ್ಬೇಕಾದ್ರೆ ಪ್ರಧಾನಮಂತ್ರಿ ಗೃಹ ಗೃಹ ಸಚಿವರು ರಾಜ್ಯದ ಮುಖ್ಯಮಂತ್ರಿ ಮನವಿ ಮಾಡ್ಕೊತಾರೆ ಇದೊಂದು ಅವರೇ ಒಂದು ಇನ್ಕ್ವೈರಿ ಮಾಡಿ ಅಂತ ಹೇಳೋದು ಈ ತಮ್ಮ ಮುಖಾಂತರ ಮನೆ ಮಾಡ್ಕೊತೀ ಸರಿ ಸಿ ಎಮ್ ಅವರು ನೀವು ಏನು ಬಾಂಬೆ ಸೊಲಗೈತ್ರಿ ಅದನ್ನ ನಿಮ್ಮನ್ನೆಲ್ಲ ಟಾರ್ಗೆಟ್ ಮಾಡಿದ್ದಾರೆ ಯಾವ ರೀತಿ ಅಂತ ಸರ್ ನೋಡ್ರಿ ಅದೆಲ್ಲ ನೋಡ್ರಿ ಹೋಗುದೋಕತ್ ಅದನ್ನ ಹಿಂದೆ ಬಿಟ್ಕೊಂಡ ಈಗ ಉದಾಹರಣೆ ಅಂದ್ರೆ ಯಾಕೆ ನೀವು ಮುಂದಿರತ್ನ ಅವ್ರು ನಿಮ್ಮ ಜೊತೆನೆ ಬಂದ ದಿನ ಇನ್ನೂ ಜೊತೆನೇ ಅವರು ಇನ್ನು ಮುನ್ನಿರೋತ್ನ ನೋಡ್ರಿ ಮುನಿರತ್ನ ಏನ್ ಬೇಕು ಮೊದಲು ನಮ್ಮ ನಮ್ಮ ಪಕ್ಷದಾಗ ನೋಟಿಸ್ ಕೊಳ್ಳ ಇನ್ನು ಅದು ಕ್ಲಿಯರ್ ಆಗಿ ಮಟ್ರೆ ನಮ್ಮ ಅವ್ರು ಒಬ್ರು ಚಲೋ ಒಬ್ಬ ಹುರಾ ಮಾತಾಡ್ತಾರೆ ಕೆಲವು ಕೆಲವೊಮ್ಮಂದಿ ನಮ್ಮ ಹಿರಿಯನಾಗ ಜಿಗ್ ಜಿನವ್ರು ಮುನಿರತ್ನಾಗ ಅಕ್ಷತ ಹೋಗ್ತಾರ ಅವ್ರ ಬಗ್ಗೆ ನಂಗೆ ಭಾಳ ಕೆಟ್ಟ ಜಿಗ್ಜಿನವರು ಪ್ರಭಾವಿ ಭಾಳ ದೊಡ್ಡ ನಾಯಕ ಹಿಂದೆ ಮುಂದೆ ನೋಡಿದ ಅವರು ಅಂದರು ಮಾತಾ ನಮ್ಮ ಯಾರು ವಿರೋಧ ಪಕ್ಷ ನಾಯಕರ ಕೌನ್ಸಿಲ್ದೇ ಯಾಕ ಅವ್ರ ಭೇದದ ಬಗ್ಗೆ ಏನು ಕ್ಲಿಯರ್ ಆಗಿಲ್ಲ ಅದು ಅವ್ರ ದಿನ ಇತ್ತು ಕಟ್ಟು ಪೀಸ್ ಆಯ್ತು ಇನ್ನು ಕ್ಲಿಯರ್ ಆಗಿಲ್ಲ ನಮ್ಮವ್ರು ಮೊದಲ ಬಿಜೆಪಿ ಅದು ಭಾಳ ತಪ್ಪದು ಅದನ್ನ ಮೊದಲು ಅದನ್ನು ಅದನ್ನು ಅವ್ರಿಗೆ ಮೊದಲು ನುಡಿಸ್ಕೊಡ್ಬೇಕಂತ ಹೇಳ್ತ ನಮ್ಮ ಆಗ್ರಹ ನಮ್ಮ ಮುನಿರತ್ನವರು ಮಾತಾಡೋದು ಖರೀದಿಸ್ ಗೊತ್ತಿಲ್ಲ ನಾನು ಹೇಳಿಲ್ಲ ಉಮೇಶ್ ಕೈ ನಾ ಡೈರೆಕ್ಟ್ ಮಾತಾಡ್ತಿತ್ತು ನಮ್ಮ ಜಾತಿ ನಾನು ಬೇಯ್ತಿದ್ದು ಅವ್ನ ಜಾತಿ ನಾ ಬೇಯ್ತಿದ್ದೆ ದೃಶ್ಯ ಮಾತಾಡಿದ ಮಧ್ಯ ನಾ ಮಧ್ಯ ಬೇದಿದ್ದ ನೀವು ಒಂದು ಕ್ರೈಮ್ ಹುಡ್ಕೋತಾರೆ ಹೆಂಗೆ ಹೇಳಿಕ್ಕೆ ಹೋಗೋತಿದ್ದೆ ಸರಿ ದಿನಪ್ಪ ಸಾವಿರ ಬೇದ್ರೆ ಕ್ರೈಮ್ ನಾ ಕ್ಯಾಶುಲ್ ಫ್ರೆಂಡ್ಶಿಪ್ ಬಿದ್ದದ್ರೆ ಹೆಂಗೆ ರೀ ಇದನ್ನೇ ತಂದು ನೀವು ವಿಡಿಯೋ ಮಾಡಿ ಅದನ್ನ ಮಾಡಿ ಡಿ ಕೆ ಶಿವಕುಮಾರ್ ಬೇರೆ ದಾರಿ ಅವಾಗ ಅವ್ನು ಹೋರಾಟ ಅವ್ನ ಲೀಡರ್ ಅಲ್ಲ ಅವ್ನು ಲೀಡ್ರಾ ಅಲ್ಲ ಅವ್ನ ಪಂಚಾಯತಿ ಬರುವಂಥ ಲೈಕ್ ಇಲ್ಲ ಅಡ್ಜಸ್ಟ್ಮೆಂಟ್ ರಾಜಕಾರಣಿ ಎಮ್ ಎಲ್ ಎಳು ಎಂಟು ಸಲ ಅವ್ನು ನೀರಾಗಿ ನೋಡಿ ಮನೆ ಎರಡು ಎರಡು ಲಕ್ಷ ಅವ್ರ ತಮ್ಮ ನೀರಾಗಿ ಎಲೆಕ್ಷನ್ ಬೇಕು ಅವನು ಡಿ ಕೆ ಎಲೆಕ್ಷನ್ ಅವ್ನು ಬಿಡ್ತಾನೆ ಎಲೆಕ್ಷನ್ ಅಂದ್ರೆ ಅಡ್ಜಸ್ಟ್ಮೆಂಟ್ ಕಾಲು ಬಿದ್ದು ವೀಕ್ ಶೀಟ್ ಹಾಕ್ಸು ಎಮ್ ಎಲ್ ಎಾನೆ ಇದನ್ನು ಭಾಳ ಕ ಭಾಳ ಕಷ್ಟದಾಯಕ ಸ್ಥಿತಿ ಇರ್ತದೆ ಯಾಕಂದ್ರೆ ಈಗ ಯಾಕೆ ನಮ್ಮ ರಾಜ್ಯದ ನಾಯಕರು ಎಲ್ಲ ಪಕ್ಷ ಹತ್ತಿತ್ತು ಅವನು ಮುಣಿ ಮಾಡ್ಕೋದು ನಮ್ಮ ಪದೇ ಪದೇ ಹತ್ತಿರ ಇನ್ನೂ ಬಹಳ ಹೊತ್ತೈತೆ ಈಗ ನನಗೂ ಪರ್ಜೋರಿವಣ್ಣ ಕುಟುಂಬ ದೇವ ಕುಟುಂಬ ಅಂತು ಇವತ್ತು ಮುನಿರತ್ ಮುಂದೆ ನಾಳೆ ನಿಮ್ಗೆ ಬರ್ತೈತೆ ಅದನ್ನು ವಿಚಾರ ಅಂತ ದಯವಿಟ್ಟು ಎಲ್ಲರಿಗೂ ಕಾಂಗ್ರೆಸ್ ಒನ್ ಟೂ ತ್ರೀ ಫೋರ್ ಮಂದಿ ಸಿಗ್ ಬರ್ಬೋದು ಯಾವ್ದಾದ್ರು ಬರ್ಬೋದಲ್ಲ ನಮ್ಗೆ ಕ್ಯಾಶುವಲ್ ಮಾತಾಡ್ತು ಅದನ್ನ ಕಟ್ ಮಾಡಿದೆ ಪೀಸ್ ಮಾಡಿ ಹೆಂಗತ್ತೆ ಅದಕ್ಕೆ ದಯವಿಟ್ಟು ನಾವು ಮನವಿ ಮಾಡ್ಕೋತಾನೆ ಇದೊಂದು ಪ್ರಧಾನಮಂತ್ರಿ ಕೇಂದ್ರ ಗೃಹ ಸಚಿವರು ರಾಜ್ಯದ ಮುಖ್ಯಮಂತ್ರಿಗೆ ಮನವಿ ಮಾಡ್ಕೊತ ಅಂತ ಸಿ ಬಿ ಐ ಅಥವಾ ಜುಡಿಶಿಯಲ್ ಎನ್ಕ್ವರಿ ಕೊಡ್ಬೇಕಂತ ಮನೆ ಮಾಡ್ಕೊತಾನೆ ಈಗ ಡಿ ಕೆ ಶಿವಕುಮಾರ್ ಇದಾರೆ ಹಂಡ್ರೆಡ್ ಪರ್ಸೆಂಟ್ ನೂರು ಡಿ ಕೆ ಶಿವಕುಮಾರ್ ಕಂಪ್ನಿ ಅವ್ರು ಬರ್ದಾರ ಡಿ ಕೆ ಶಿವಕುಮಾರ್ ಡಿ ಕೆ ಸುರೇಶ್ ನಂಗೆ ಕುಸುಮಾ ಮೂರು ಮಂದಿ ಅದಾರ ನಾನು ನೇರವಾಗಿ ಅಪರ್ ಮಾಡ್ತಿದ್ದೆ ಇದನ್ನ ಸಿ ಬಿ ಐ ಕೊಡ್ರಿ ತಾನು ಹೊರ ಬರ್ತೈತೆ ಸುನಿರತ್ನವ್ರಿಗೆ ನಾ ಬೇದ್ರು ಸುಳ್ಳು ಅದ ನಾನು ಹೇಳ ಫ್ರೆಂಡ್ಶಿಪ್ ಮಾತಾಡಿದ್ದೆ ಅವಪ್ಪ ಅಲ್ಲಿ ಆ ಭಾಗದ ಕರ್ಪಟ್ರ ಅವ್ನು ಅವ್ರು ಅವಾಗ ಒಡನಾಡಿರ್ತೈತೆ ಬೇದಿರ್ಬೋದು ಗೆಳತನೊಳಗೆ ಅದನ್ನೇ ಕ್ರೈಮ್ ಹೊತ್ತು ಮಾಡ್ರಿ ಹೆಂಗೆ ರೀ ಅವನು ಮತ್ತೆ ನೀವು ಓದ್ಬಂದು ಹನುಮಂತ್ರ ರಾಯಪ್ಪ ಕುಸುಮಾ ಅವ್ರ ತಂದೆ ಅವನು ಬೇದಾನೆ ಏನೇನಾದರೂ ಅಡಿಯೋದು ಹೆದರಿಸಿ ಅವ್ನಿಗೆ ಕಂಪ್ಲೇಂಟ್ ಕೊಡ್ಸಾರ ಅಲ್ಲೇ ಇನ್ಕ್ವರಿ ಆಗ್ಬೇಕಲ್ಲ ಅವೆಲ್ಲ ಇದು ಅದಕ್ಕೆ ದಯವಿಟ್ಟು ಮನೆ ಮಣಿ ಮಾಡ್ಕೋತೇ ದೊಡ್ಡ ಎನ್ಕ್ವೈರಿ ಹಾಕಿ ಮಾಡ್ತಾನೆ ಮುನಿ ಸಾಕು ಮಾಡಿ ಬ್ಯಾರ ಏನ ಸರ್ ರಾಜಪಾಲರ್ ಬಿಟ್ಟಿವಿ ರಾಜ